ನೋಡಲಿವರು ಸುಂದರ, ಹಾಡಲಿವರು ಸುಮಧುರ, ನೋಡಲಿವರು ಸುಂದರ, ಹಾಡಲಿವರು ಸುಮಧುರ, ಸುಂದರ ಸುರ ಸುಂದರ, ಕನ್ನಡದ ಗಾನ ಸುಂದರ. ಯಾರಿವರು ಯಾರಿವರು ಕನ್ನಡದ ಕುಲದವರು, ಜೇನಿನಂತ ದನಿಯವರು, ಚಿನ್ನದಂತ ಮನಸವರು. ಹಾಡುಗಳ ಸಾಲಿನಲ್ಲಿ ಸಾವಿರ ತೇರು, ಕನ್ನಡ ಊರು ಕರ್ನಾಟಕದವರು. ಹಾಡುಗಳ ಸಾಲಿನಲ್ಲಿ ಸಾವಿರ ತೇರು, ಕನ್ನಡ ಊರು ಕರ್ನಾಟಕದವರು.
Harshith, Subbu, ಬನ್ನಿ ಬನ್ನಿ. ಒಂದು ಜೋರಾದ ಚಪ್ಪಾಳೆ ಇವರಿಬ್ಬರಿಗೂ ಬರಲಿ. ನಾನು ಬರೀ ನೆಪ ಅಷ್ಟೇ. ನನಗೆ ಈ 35 ವರ್ಷಗಳು ಹಾಡಿರೋ ಹಾಡುಗಳು, ಅದರಿಂದ ಸಿಕ್ಕಿರುವಂಥ ನಿಮ್ಮ ಪ್ರೀತಿ, ಆಶೀರ್ವಾದ, ಅಂದರೆ ಆ ಹಾಡುಗಳನ್ನು ಹಾಡಿದಾಗ ಸಿಕ್ಕಿದ ಒಂದು ಆನಂದ ಏನಿತ್ತೋ ಅದರ 10ರಷ್ಟು ಆನಂದ ಈಗ ನೀವು ಹಾಡಿದ್ಮೇಲೆ ನನಗೆ ಸಿಕ್ತು.
Thank you.